ಆಹಾ, ಬಿಸಿ ಬಿಸಿ ಎಗ್ ಚಪಾತಿ ನೂಡಲ್ಸ್ ರೆಡಿ. ನೋಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ನಾನು ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದೆ. ಅಡುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಜೊತೆಗೆ ಪಾಪು ಕೂಡ ಅಮ್ಮ ಬೇರೆ ಥರ ಏನಾದರೂ ಮಾಡು ಅಂತ ಅಂದ. ಬೆಳಿಗ್ಗೆ ಚಪಾತಿ ಯಾವುದೋ ಮೂಡಲ್ಲಿ ಕಲಿಸ್ಬಿಟ್ಟೆ, ಸ್ವಲ್ಪ ಜಾಸ್ತಿನೇ ಚಪಾತಿ ಉಳ್ಕೊಂಬಿಟ್ವು. ನೋಡಿ ಎಷ್ಟೊಂದು ಚಪಾತಿ ಉಳ್ಕೊಂಡಿದ್ದಾವೆ. ಈಗ ಇದೇ ಚಪಾತಿ ತಿನ್ನೋಣ ಅಂದರೆ ಸ್ವಲ್ಪ ಬೋರ್ ಅನಿಸುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇರೆ ಥರ ಈ ಚಪಾತಿಗಳನ್ನು ಬಳಸ್ಕೊಂಡು ಬೇರೆ ಥರ ಒಂದು, ಆ ಕಡೆ snacks ಅಲ್ಲ ಈ ಕಡೆ ಊಟನೂ ಅಲ್ಲ ಅನ್ನೋ ಥರ ಒಂದು ಹೊಸ ಥರ ತಿಂಡಿ ಹೇಳ್ಕೊಡ್ತೀನಿ ಬನ್ನಿ. ಸೊ ಈಗ ನೋಡಿ, ನಾನು ಒಂದು ಐದು ಚಪಾತಿ ಉಳ್ಕೊಂಡಿತ್ತು ಬೆಳಿಗ್ಗೆ ನಂದು, ನೋಡಿ ಇಷ್ಟು ಉಳ್ಕೊಂಡಿತ್ತು. ಈಗ ಇವನ್ನ ನೂಡಲ್ಸ್ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಫುಲ್ ಉದ್ದುದ್ದಕ್ಕೆ ನೂಡಲ್ಸ್ ಬರೋ ಹಾಗೆ ಕಟ್ ಮಾಡ್ಕೊಳ್ಳೋಣ. ಒಂದೊಂದೇ ಕಟ್ ಮಾಡ್ಕೊಳ್ಳೋದು ಪಾಡು, ಸುಲಭವಾಗಿ ಬರುತ್ತೆ. ಐದನ್ನು ಒಟ್ಟಿಗೆ ಇಟ್ಕೊಂಡಿದ್ದೀನಿ ನಾನು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ ಕಟ್ ಮಾಡಲಿಕ್ಕೆ. ಚಾಕು ಎಲ್ಲ ಸ್ವಲ್ಪ ಶಾರ್ಪಾಗಿದ್ದರೆ ಬೇಗ ಫಾಸ್ಟಾಗಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನೂಡಲ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಈಗ ಇದಷ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಚಪಾತಿ ಇತ್ತಲ್ಲ, ಆ ಚಪಾತಿನ ಈ ಥರ ನೂಡಲ್ ಥರ ನೂಡಲ್ಸ್ಗಳೆಲ್ಲ ಇರ್ತಾವಲ್ಲ ಆ ಥರ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಚಪಾತಿ ನೂಡಲ್ಸ್ ಸೊ ರೆಡಿ ಇದ್ದಾವೆ. ಚಪಾತಿ ನೂಡಲ್ಸ್ ಚೋಟುಗೋಸ್ಕರ ಸ್ಪೆಷಲ್ಲಾಗಿ ಮಾಡ್ತಾ ಇರೋ ನೂಡಲ್ಸ್ ಮಾಡೋಣ, ಹೇಗಿದೆ ಅಂತ ಬನ್ನಿ. ಈಗ ಇದರಲ್ಲೇ ನೋಡಿ ಏನೇನು ತಗೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಎರಡು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು, ಜೊತೆಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನೋಡಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದೆರಡು ಈರುಳ್ಳಿಗಳನ್ನು ತೆಳುವಿಗೆ ಸಣ್ಣದಾಗೆ, ನೂಡಲ್ಸ್ ಅಲ್ವಾ ಮಾಡ್ತಾ ಇರೋದು, ಸೊ ನೂಡಲ್ಸ್ ಹೇಗೆ ಉದ್ದಕ್ಕೆ ತೆಳುಗಿರುತ್ತಲ್ಲ ಆ ಥರ ಉದ್ದುದ್ದ ಕಟ್ ಮಾಡ್ಕೊಳ್ಳೋಣ ಈರುಳ್ಳಿನೂ.
ನೋಡಿ, ಈ ಥರ. ಬೆಳ್ಳುಳ್ಳಿನೂ ಸಣ್ಣದಾಗೆ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಇದನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಓಕೆ, ಈಗೆಲ್ಲ ರೆಡಿಯಾಗಿದೆ. ಒಗ್ಗರಣೆ ಹಾಕೋಣ ಬನ್ನಿ. ಬಾಣಲಿಟ್ಟಿದ್ದೀನಿ ಕಾಯೋದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಸಾಕಿಷ್ಟು. ಒಂದು ಎರಡು ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ. ನೋಡಿ, ಸಾಸಿವೆ ಜೀರಿಗೆ ಸಿಡಿತಾ ಇದೆ. ಸೊ ಈಗ ಫಸ್ಟು ಕರಿಬೇವು ಹಾಕ್ಕೊಳ್ಳೋಣ, ಆಮೇಲೆ ಬೆಳ್ಳುಳ್ಳಿ ಹಾಕೋಣ, ಆಮೇಲೆ ಇದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇಷ್ಟು ಸಾಕು, ಅದು ಜಾಸ್ತಿ ರೋಸ್ಟ್ ಆಗೋದು ಬೇಡ. ಈಗ ಎರಡು ಈರುಳ್ಳಿ, ಸ್ವಲ್ಪ ಮೀಡಿಯಮ್ ಸೈಜ್ ಇರೋದು ಎರಡು ಈರುಳ್ಳಿ ತೊಗೊಂಡಿದ್ದೆ, ಈರುಳ್ಳಿನೂ ಹಾಕೋಣ. ನೋಡಿ, ಈರುಳ್ಳಿನೂ ಅಷ್ಟೇ ಜಾಸ್ತಿ ರೋಸ್ಟ್ ಆಗೋದು ಬೇಡ. ಈ ನೂಡಲ್ಸು ಇವೆಲ್ಲ ಫಾಸ್ಟ್ ಫುಡ್ಗಳೆಲ್ಲ, ಸ್ವಲ್ಪ ಚೈನೀಸ್ ಫುಡ್ಗಳೆಲ್ಲ ಜಾಸ್ತಿ ರೋಸ್ಟ್ ಆಗಬಾರ್ದು, ಸ್ವಲ್ಪ ಹಾಫ್ ಬಾಯ್ಲ್ಡ್ ಅನ್ನಂಗಿರಬೇಕು, ಕ್ರಂಚಿ ಕ್ರಂಚಿ ಆಗಿರಬೇಕು ತಿನ್ನಲಿಕ್ಕೆ. ತಿಂತಾ ಇರಬೇಕಾದ್ರೆ ಅದನ್ನು ಜಗ್ದು ಜಗ್ದು ತಿಂದರೆ ಟೇಸ್ಟ್ ಅನಿಸುತ್ತೆ. ಸ್ವಲ್ಪ ಕ್ರಂಚಿ ಆಗಿದ್ದಂಗೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ತಿಂತಾ ಇರಲಿಕ್ಕೆ. ನೋಡಿ, ಈರುಳ್ಳಿ ಎಲ್ಲ ಬಿಟ್ಕೊತಾ ಇದ್ದಾವೆ ಎಳೆ ಎಳೆ, ನೂಡಲ್ಸ್ ಬಿಟ್ಕೊಂಡಂಗೆ ಆಗ್ತಾ ಇದೆ. ಈ ಥರ ಒಂದು ಎರಡು ನಿಮಿಷ ಹುರ್ಕೊಳ್ಳೋಣ ಸ್ವಲ್ಪ. ನೋಡಿ, ಈಗ ಒಂದೆರಡು ನಿಮಿಷ ಆಗಿದೆ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ ಈರುಳ್ಳಿ. ಸಾಕು ಇಷ್ಟ ಆದರೆ. ಇದಿನ್ನು ಟೊಮೊಟೊ ಜೊತೆಗೂ ಕೂಡ ಇದಿನ್ನು ಬೇಯಬೇಕು. ಹಾಗಾಗಿ ಈಗೇನು ಮಾಡೋಣ, ಟೊಮೊಟೊ ಹಾಕ್ಕೊಂಡ್ಬಿಡೋಣ. ಟೊಮೊ ಟೊಮೊಟೊನೂ ಅಷ್ಟೇ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇವತ್ತು ಅದು ಯಾಕೋಪ್ಪ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು, ವಿಚಿತ್ರ ತಲೆನೋವು ಬಂದ್ಬಿಟ್ಟಿತ್ತು. ಇವತ್ತು ಬಸ್ಸಾರು ಮುದ್ದೆ ಮಾಡಬೇಕು ಅಂತ ನಂದು ಪ್ಲ್ಯಾನ್ ಇತ್ತು. ಆದರೆ ಬಸ್ಸಾರು ಮಾಡೋವಷ್ಟು ಪೇಷನ್ಸು ನನಗಿರಲಿಲ್ಲ. ಪಾಪುನು ಯಾಕೋ ಅಮ್ಮ ಏನು ಬೇಡ, ಸ್ವಲ್ಪ ಲೈಟಾಗೇ ಇರಲಿ ಊಟ ಅಂತ ಹೇಳ್ದ. ಆದರೆ ಬೇರೆ ಥರ ಏನಾದರೂ ಬೇಕು ಅಂತ ಕೇಳ್ದ. ಸರಿ ಏನು ಮಾಡೋಣ ಅಂತ ಅಂದಾಗ ಬೆಳಿಗ್ಗೆ ಚಪಾತಿ ಜಾಸ್ತಿ ಮಾಡಿಬಿಟ್ಟಿದ್ದೆ, ನನಗೆ ಗೊತ್ತಿಲ್ಲ ಯಾಕೆ ಇಷ್ಟೊಂದು ಮಾಡಿದೆ ಅಂತ. ಸೊ ಚಪಾತಿ ಉಳ್ಕೊಂಡಿತ್ತಲ್ಲ, ಹಾಗಾಗಿ ನೋಡಿ ಸ್ನೇಹಿತರೆ, ಚಪಾತಿ ನೂಡಲ್ಸ್ ಮಾಡಲಿಕ್ಕೋಸ್ಕರ ನೋಡಿ ಚಪಾತಿನೆಲ್ಲ ಯಾವ ಥರ ನೂಡಲ್ಸ್ ಥರ ಕಟ್ ಮಾಡಿ ಹೇಗೆ ಇಟ್ಕೊಂಡಿದ್ದೀನಿ ನೋಡಿ. ನೋಡಲಿ ಹೆಂಗೆ ಕಾಣಿಸುತ್ತೆ ಅಲ್ವಾ, ಚೆನ್ನಾಗಿದೆ ಅಲ್ಲ? ಒಗ್ಗರಣೆನೂ ಆಗ್ತಾ ಇದೆ ನೋಡಿ. ಇನ್ನೊಂದು ಸ್ವಲ್ಪ ಬೇಯಲಿ. ನೋಡಿ, ಇಷ್ಟ ಆಗಿದೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ.
ಚಪಾತಿ ಒಳಗೂ ಉಪ್ಪು ಆಲ್ರೆಡಿ ಇರೋದ್ರಿಂದ ಈಗ ನಾನು ಒಗ್ಗರಣೆಗಷ್ಟೇ ಹಾಕ್ತಾ ಇದ್ದೀನಿ ಉಪ್ಪು. ಕೈ ರುಚಿ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ನೀವೆಷ್ಟು ಪ್ರಮಾಣದಲ್ಲಿ ಮಾಡ್ತಿದ್ದೀರಾ ನೋಡಿಕೊಂಡು ರುಚಿಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ಸ್ವಲ್ಪ ಖಾರ ಜಾಸ್ತಿ ಕೇಳ್ತಾನೆ ಪಾಪು, ಹೊರಗಡೆ ಎಲ್ಲ ಚಳಿ ಇದೆಯಲ್ಲ, ಆ ಕಾರಣಕ್ಕೆ ಸ್ವಲ್ಪ ಖಾರದ ಪುಡಿನೂ ಹಾಕೋತಾ ಇದ್ದೀನಿ. ಕಲರ್ ಕಡಿಮೆ ಆಗಿದೆ ಖಾರದ ಪುಡಿದು. ಓಕೆ, ಸಾಕಿಷ್ಟು ಮಿಕ್ಸ್ ಕೊಡೋಣ. ಒಂಚೂರು ಚಿಟಿಕೆ ಅರಶಿನ ಪುಡಿ ಹಾಕೋಣ. ಇಷ್ಟು. ಈಗ ಸ್ವಲ್ಪ ಸಣ್ಣೂರಿ ಇಟ್ಕೊಂಡು ಸ್ಪೆಷಲ್ ಆಗಿರೋ ಟೇಸ್ಟ್ಗೋಸ್ಕರ ಮೂರು ಮೊಟ್ಟೆಗಳನ್ನು ಹಾಕ್ತಾ ಇದ್ದೀನಿ. ಇದು ಹೊಸ ರುಚಿ, ನೂಡಲ್ಸ್ಗೆ ಎಗ್ ಹಾಕ್ತಾ ಇರೋದು, ಎಗ್ ನೂಡಲ್ಸ್. ಉರಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೋಬೇಕೀಗ. ಬಾಡಿಸ್ಕೊಳ್ಳೋಣ. ಎಗ್ಗೆಲ್ಲ ನೀಟಾಗಿ ಬೇಯಬೇಕು, ಜೊತೆಗೆ ಒಗ್ಗರಣೆ ಜೊತೆಗೆ ನೀಟಾಗಿ ಹೊಂದ್ಕೋಬೇಕದು. ಅಲ್ಲಿವರೆಗೂ ಆಡಿಸ್ಕೊಳ್ಳೋಣ ಚೆನ್ನಾಗಿ. ಇದೆಲ್ಲ ನೀಟಾಗಿ ಡ್ರೈ ಆದಮೇಲೆ ಉದುದ್ರ ಆಗಿ ಬರುತ್ತೆ, ಎಗ್ ಬುರ್ಜಿ ಬರುತ್ತಲ್ಲ ಆ ಥರ.
ನೋಡಿ ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿದೆ. ಈ ಥರ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಸೊ ಈಗ ಈ ಹಂತದಲ್ಲಿ ಒಂದು ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ತಾ ಇದ್ದೀನಿ. ನೋಡಿ, ಸಾಕಿಷ್ಟು. ಈಗ ಇದಕ್ಕೆ ಚಪಾತಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಈಗ ಒಗ್ಗರಣೆಗೆ ಸೇರಿಸೋಣ. ಈಗ ಚೆನ್ನಾಗೆ ಇದನ್ನು ಮಿಕ್ಸ್ ಕೊಡೋಣ. ಒಗ್ಗರಣೆ ಜೊತೆಗೆಲ್ಲ ಇದು ಮಿಕ್ಸ್ ಆಗಬೇಕು. ಸ್ವಲ್ಪ ಟೊಮೆಟೊ ಕೆಚಪ್ ಯಾಕೋ ಕಡಿಮೆ ಆಯಿತು ಅನ್ನಿಸ್ತಾ ಇದೆ, ಇನ್ನೊಂದು ಚೂರು ಹಾಕ್ಕೊಳ್ಳೋಣ. ನೋಡಿ ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉರಿ ಸಿಮ್ಮಲ್ಲೇ ಇಟ್ಕೊಳ್ಳಿ. ಇವಾಗೆಲ್ಲ ಫೈನಲ್ ಆಗಿದೆಯಲ್ಲ, ಜಸ್ಟ್ ಈಗ ಇದು ಮಿಕ್ಸ್ ಮಾಡ್ತಾ ಇರೋದು. ಟೀ ಟೈಮಲ್ಲಿ snacks ಅಂತ ತಗೋಬೋದು, ಬಟ್ ನನಗೀಗ ಊಟಕ್ಕೇ ಇದನ್ನು ಮಾಡಿದ್ದೀನಿ. ಇದನ್ನು ಊಟ ಅಂತ ಹೇಳೋದಿಲ್ಲ, ಆದರೆ ನನಗೆ ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ, ಜೊತೆಗೆ ಜಾಸ್ತಿ ಹೊಟ್ಟೆನೂ ಹಶ್ವಾಗಿಲ್ಲ, ಲೈಟಾಗಿ ಏನಾದರೂ ತಗೋಬೇಕು ಅಂತ ಅನಿಸಿದ್ದಕ್ಕೋಸ್ಕರ ಬೆಳಿಗ್ಗೆ ಮಾಡಿದ್ದು ಚಪಾತಿ ಉಳಿದಿದ್ವು, ಅದಕ್ಕೋಸ್ಕರ ನಾವು ಮಾಡಿದಂತಹ ಎಗ್ ಚಪಾತಿ ನೂಡಲ್ಸ್. ಈಗ ಇದೆಲ್ಲ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಹಾಕ್ಕೋಬೋದು ಸ್ವಲ್ಪ ಹುಳಿಗೆ, ಅಥವಾ ಟೊಮೆಟೊ ಕೆಚಪ್ಪು ಸಾಕನ್ಸುತ್ತೆ. ಬಟ್ ನಮ್ಮ ಮನೇಲಿ ನಿಂಬೆಹಣ್ಣಿಲ್ಲ, ಅಷ್ಟೆಲ್ಲ ಹಾಕೋಷ್ಟು ಪೇಷನ್ಸ್ ಇಲ್ಲ ನನಗೆ, ಸುಸ್ತಾಗ್ಬಿಟ್ಟಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಸಿಂಪಲ್ಲಾಗಿ ಜಾಸ್ತಿ ಪದಾರ್ಥಗಳನ್ನು ಬಳಸದೆ ಇರೋದ್ರಲ್ಲೇ ರೆಡಿ ಮಾಡಿದಂತಹ ಚಪಾತಿ ಎಗ್ ನೂಡಲ್ ರೆಡಿ. ನೀವು ಈ ಥರ ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ, ಖುಷಿಯಿಂದ ಚೆನ್ನಾಗಿ ತಿಂತಾರೆ. ಜೊತೆಗೆ ಇದು ಬೆಳಿಗ್ಗೆ ಮಾಡಿದ್ದ ಚಪಾತಿ ಉಳಿದಂಥ ಚಪಾತಿ ಒಳಗೆ ಮಾಡ್ತಾ ಇರೋದು. ಬಿಸಿ ಬಿಸಿ ಎಗ್ ಚಪಾತಿ ನೂಡಲ್ಸ್.
ರೆಡಿ. ವಿಭಿನ್ನ ರುಚಿ ಕೊಡುವ egg chapati noodles tomato ketchup ಜೊತೆಗೆ ರೆಡಿ. ಈ ಥರ ಮಾಡಿಕೊಟ್ರೆ ಊಟ ಮಾಡಲ್ಲ ಅನ್ನುವಂಥ ಮಕ್ಕಳು ಕೂಡ ಚಪಾತಿನ ಚೆನ್ನಾಗಿ ತಿನ್ಕೋತಾರೆ. ನಾವು ಚಪಾತಿ ಎಗ್ ಬುರ್ಜಿ ಎಲ್ಲ ಮಾಡಿ ಕೊಡಬಹುದು, ಆದರೆ ಮಾಡೋ ರೀತಿ ಸ್ವಲ್ಪ ವಿಭಿನ್ನವಾಗಿದ್ದಾಗ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಡಬ್ಬಿಗೂ ಹಾಕಿ ಕಳಿಸ್ಬೋದು, ಮಧ್ಯಾಹ್ನದ ಲಂಚ್ ಬಾಕ್ಸಲ್ಲೆಲ್ಲ ಹಾಕಿ ಕಳಿಸ್ಬೋದು, ಸಂಜೆ snacks ಟೈಮಲ್ಲೂ ತಿನ್ಬೋದು, ಬೇಜಾರಾದಾಗ ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ತಿನ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.